2, 3, big breaking.
ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಕ್ಷೀಣಿಸ್ತಲೇ ಇದೆ pejawara ಶ್ರೀಗಳ ಆರೋಗ್ಯ. ವಿಶ್ವೇಶ ತೀರ್ಥರ ಆರೋಗ್ಯ ಚೇತರಿಕೆಗೆ ಭಕ್ತ ಕೋಟಿಯ ಪ್ರಾರ್ಥನೆ. ಆಸ್ಪತ್ರೆಗೆ ಗಣ್ಯಾತಿ ಗಣ್ಯರ ಭೇಟಿ. pejawara ಶ್ರೀಗಳ ಆರೋಗ್ಯ ಗಂಭೀರವಾಗಿದೆ. ಐಸಿಯು ವೆಂಟಿಲೇಟರ್ನಲ್ಲಿಯೇ ಶ್ರೀಗಳಿಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಕೆಎಂಸಿ ಆಸ್ಪತ್ರೆಯಲ್ಲಿ ಮುಂದುವರೆದಿದೆ ಚಿಕಿತ್ಸೆ. ಆಲ್ಮೋಸ್ಟ್ ಒಂದು 10 ದಿನಗಳಿಂದಲೂ ಕೂಡ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇರುವಂತದ್ದು. ವೆಂಟಿಲೇಟರ್ನಲ್ಲೇ ಅವರಿಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ ವಿಶ್ವೇಶ ತೀರ್ಥ ಶ್ರೀಗಳಿಗೆ. ಬೆಂಗಳೂರು ಮತ್ತು ದೆಹಲಿಯ ಏಮ್ಸ್ ಆಸ್ಪತ್ರೆಯ ವೈದ್ಯರ ಸಲಹೆಯಂತೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ರಾತ್ರಿ 10 ಗಂಟೆಗೆ MRI ಅನ್ನ ನಡೆಸಿದ್ರು ವೈದ್ಯರು ನಿನ್ನೆ. ಇಂದು MRI ವರದಿಯನ್ನ ನೀಡಲಿದ್ದಾರೆ ವೈದ್ಯರು. ಇವತ್ತು ಕೂಡ MRI scan ಅನ್ನ ಮಾಡಲಿದ್ದಾರೆ. MRI ವರದಿ ನೋಡಿ ಚಿಕಿತ್ಸೆಯನ್ನ ಕೊಡ್ಲಿದ್ದಾರೆ ವೈದ್ಯರು. ಹೆಲ್ತ್ ಬುಲೆಟಿನ್ಗಾಗಿ ಕಾಯ್ತಾ ಇದ್ದಾರೆ ಭಕ್ತರು ಮತ್ತೆ ಶ್ರೀಗಳ ಆಪ್ತರು. ಇಂದು ಮತ್ತೆ ಉಡುಪಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಮತ್ತು ಒಂದ್ ಕಡೆ ಮುಖ್ಯಮಂತ್ರಿಗಳಾಗಿರುವಂತ BS ಯಡಿಯೂರಪ್ಪನವರು ಮತ್ತೆ ಅವರನ್ನ ಭೇಟಿಯಾಗಿ ಆರೋಗ್ಯವನ್ನ ವಿಚಾರಿಸುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಶ್ರೀಗಳು ಬೇಗ ಚೇತರಿಸಿಕೊಳ್ಳಲಿ ಅಂತ ನಾಡಿನೆಲ್ಲೆಡೆ ಭಕ್ತರೆಲ್ಲರೂ ಕೂಡ ಪ್ರಾರ್ಥನೆ, ಪುನಸ್ಕಾರ ಹಾಗೆ ಪೂಜೆಯನ್ನ ಮಾಡ್ತಾ ಇರುವಂತದ್ದು, ಶ್ರೀಗಳು ಬೇಗ ಗುಣಮುಖರಾಗ್ಲಿ ಅಂತ. ಸೊ ಇನ್ನೊಂದ್ ಕಡೆ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಶ್ರೀಗಳ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ. ಆಸ್ಪತ್ರೆಗೆ ಹೋಗಿ ಅವರ ಆರೋಗ್ಯವನ್ನ ವಿಚಾರಿಸ್ತಾ ಇರುವಂತದ್ದು ಸ್ವಾಮೀಜಿಗಳಾಗಿರ್ಬೋದು, ಇನ್ನೊಂದ್ ಕಡೆ ರಾಜಕಾರಣಿಗಳು, ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರೆಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ಕೆಎಂಸಿ ಆಸ್ಪತ್ರೆಯ ಮುಂಭಾಗದಿಂದ ನಮ್ಮ ಪ್ರತಿನಿಧಿ ಪರೀಕ್ಷಿತ್ ಶೇಟ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಪರೀಕ್ಷಿತ್, ಶ್ರೀಗಳ ಆರೋಗ್ಯ ಯಾವ ರೀತಿಯಾಗಿದೆ? ಎಷ್ಟೊತ್ತಿಗೆ ಹೆಲ್ತ್ ಬುಲೆಟಿನ್ ರಿಲೀಸ್ ಆಗುವಂತ ಸಾಧ್ಯತೆ ಇರುವಂತದ್ದು?
ಪೃಥ್ವಿರಾಜ್, ಏನೋ pejawar ಶ್ರೀಗಳ ಆರೋಗ್ಯದಲ್ಲಿ ನಿನ್ನೆ ಏನು ಇಳಿಮುಖ ಆಗಿತ್ತು ಮತ್ತು ಅವರ ಉಸಿರಾಟದ ಪ್ರಮಾಣದಲ್ಲಿ ಕೂಡ ನಿನ್ನೆ ಇಳಿಮುಖ ಆಗಿತ್ತು. ಹಾಗಾಗಿ ವೈದ್ಯರಲ್ಲೂ ಒಂದು ಆತಂಕ ಕೂಡ ಇತ್ತು. ಸೊ ಹಾಗಾಗಿ ರಾತ್ರಿ ಏನು 10 ಗಂಟೆ ಸುಮಾರಿಗೆ MRI ಕೂಡ ಮಾಡಿದ್ರು. ಸುಮಾರು 10ರಿಂದ 10:45ವರೆಗೆ ಒಂದು MRI scan ನಡೆದಿತ್ತು. ಸೊ ಆ MRI scan ವರದಿ ಇವತ್ತು ಬೆಳಿಗ್ಗೆ ಬರುತ್ತೆ. ಸೊ 10, 10:30 ಸುಮಾರಿಗೆ ವರದಿ ಬರ್ಬೋದು ಅಥವಾ 11 ಗಂಟೆಗೂ ಬರ್ಬೋದು ವರದಿ. ಆ ವರದಿ ಮೇಲೆ ಯಾವ ತರ ಚಿಕಿತ್ಸೆಯನ್ನ ಕೊಡ್ಬೋದು, ಚಿಕಿತ್ಸೆಯಲ್ಲಿ ಬದಲಾವಣೆ ಮಾಡ್ಬೇಕು ಅನ್ನುವಂಥದ್ದು ವೈದ್ಯರು ನಿರ್ಧಾರ ತಗೊಳ್ತಾರೆ. 10:45 11 ಗಂಟೆ ಸುಮಾರಿಗೆ ಒಂದು ಹೆಲ್ತ್ ಬುಲೆಟಿನ್ ಕೂಡ ಬಿಡ್ತಾರೆ. ಸೊ ಆ ಹೆಲ್ತ್ ಬುಲೆಟಿನ್ಗೋಸ್ಕರ ಭಕ್ತರು ಹಾಗೂ ಏನು ಆಪ್ತರಿದ್ದಾರೆ, ಆ ಆಪ್ತ ವಲಯ ಏನು ಕಾತುರರಾಗಿದ್ದಾರೆ. ಸೊ ಹೆಲ್ತ್ ಬುಲೆಟಿನ್ ಯಾವ ರೀತಿ ಇದೆ, ಏನು ವರದಿ ಇದೆ ಅನ್ನುವಂಥದ್ದು ಕೂಡ ಒಂದು ರೀತಿಯ ಕಾತುರತೆ ಇಲ್ಲಿ ಕಾಣ್ಬೋದು.
ಹಾಗಾಗಿ ಶ್ರೀಗಳ ಆರೋಗ್ಯದ ವಿಚಾರವಾಗಿ ತುಂಬಾ ಒಂದು ಆತಂಕ ಕೂಡ ಇಲ್ಲಿ ಮನೆ ಮಾಡಿದಂತೆ ಹೇಳ್ಬೋದು ಪೃಥ್ವಿರಾಜ್.
ಎಸ್ ಪರೀಕ್ಷಿತ್, ಮತ್ತೆ ಶ್ರೀಗಳಿಗೆ ಹೆಚ್ಚಿನ ಚಿಕಿತ್ಸೆಯನ್ನ ಕೊಡ್ಲಿಕ್ಕೋಸ್ಕರ ಈಗ ಆಲ್ರೆಡಿ ಏಮ್ಸ್ ವೈದ್ಯರನ್ನ, ಬೆಂಗಳೂರಿನ ಕೆಲವು ತಜ್ಞ ವೈದ್ಯರನ್ನ ಸಂಪರ್ಕ ಮಾಡ್ಲಾಗ್ತಾ ಇರುವಂತದ್ದು. ಯಾರಾದ್ರೂ ಬರ್ತಾ ಇದ್ದಾರ ಇವತ್ತು ಕೆಎಂಸಿ ಆಸ್ಪತ್ರೆಗೆ ಅವರಿಗೆ ಇನ್ನೂ ಹೆಚ್ಚಿನ ಚಿಕಿತ್ಸೆಯನ್ನ ನೀಡ್ಲಿಕ್ಕೋಸ್ಕರ?
ಪೃಥ್ವಿರಾಜ್, ಏನು ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯ ಈ ಮೂರು ವೈದ್ಯರು ಕೂಡ ಈಗಾಗಲೇ ಆಗಮಿಸಿದ್ದಾರೆ. ನಿನ್ನೆ ಇದ್ರು, ಹಾಸ್ಪಿಟಲ್ ಅಲ್ಲೇ ಇದ್ರು. ಮತ್ತು ಏಮ್ಸ್, ದೆಹಲಿಯ ಏಮ್ಸ್ ಹಾಸ್ಪಿಟಲ್ನ ವೈದ್ಯರೊಂದಿಗೆ ನಿರಂತರವಾಗಿ ಏನು ಗಂಟೆ ಗಂಟೆಗೂ ಒಂದು ಸಂಪರ್ಕದಲ್ಲಿದ್ರು, ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ರು. ನಿನ್ನೆ ಕೂಡ ಬೆಂಗಳೂರಿನ ಮಣಿಪಾಲ್ ಹಾಸ್ಪಿಟಲ್ ವೈದ್ಯರು ಕೂಡ ನಿನ್ನೆ ಜೊತೆಯಲ್ಲಿದ್ರು. ಹಾಗಾಗಿ ಇವತ್ತು ಬೆಳಿಗ್ಗೆ ಏನು ವರದಿ ಬಂದ ನಂತರ ಬೆಂಗಳೂರಿನ ವೈದ್ಯರು ಮತ್ತು ಇಲ್ಲಿ ಮಣಿಪಾಲ್ ಕೆಎಂಸಿ ವೈದ್ಯರು ಹಾಗೂ ದೆಹಲಿ ಏಮ್ಸ್ ವೈದ್ಯರು ಮೂರು ಚರ್ಚೆ ಮಾಡಿ ಯಾವ ತರ ಚಿಕಿತ್ಸೆಯನ್ನ ಬದಲಾವಣೆ ಮಾಡಬಹುದು ಅನ್ನುವಂಥದ್ದು ನಿರ್ಧಾರ ತಗೊಳ್ತಾರೆ. ಒಟ್ಟಾರೆ ಶ್ರೀಗಳ ಆರೋಗ್ಯ ಏನು ನಿನ್ನೆ ದಿನ ಏನು ಕ್ಷೀಣವಾಗಿತ್ತು ಮತ್ತು ಇವತ್ತು ಒಂದು ರೀತಿಯ ಸ್ವಲ್ಪ ಮಟ್ಟಿನ ನಾರ್ಮಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಇವತ್ತು ವರದಿ ಬಂದ ನಂತರವೇ ಏನು ಅನ್ನುವಂಥದ್ದು ತಿಳಿಯಲಿದೆ ಪೃಥ್ವಿರಾಜ್.
ಪರೀಕ್ಷಿತ್, ಇನ್ನೂ ಒಂದ್ ಕಡೆ ಉಡುಪಿ ಜಿಲ್ಲೆಯ ಪ್ರವಾಸವನ್ನ ಕೈಗೊಂಡಿದ್ದಾರೆ ಮುಖ್ಯಮಂತ್ರಿಗಳಾಗಿರುವಂತ ಯಡಿಯೂರಪ್ಪನವರು. ಅವರೇನಾದ್ರೂ ಇವತ್ತು ಶ್ರೀಗಳ ಆರೋಗ್ಯವನ್ನ ವಿಚಾರಿಸಲಿಕ್ಕೆ ಆಸ್ಪತ್ರೆಗೆ ಭೇಟಿ ನೀಡುವಂತ ಸಾಧ್ಯತೆ ಏನಾದ್ರೂ ಇದೆಯಾ?
ಪೃಥ್ವಿರಾಜ್, ಏನು ಕೆಲವು ದಿನಗಳ ಹಿಂದೆಯಷ್ಟೇ ಅವರು ಹಾಸ್ಪಿಟಲ್ಗೆ ಭೇಟಿ ನೀಡಿ ಶ್ರೀಗಳ ಆರೋಗ್ಯವನ್ನು ವಿಚಾರಿಸಿದ್ರು. ಮತ್ತೆ ಈಗಾಗಲೇ ಭೇಟಿ ಕೊಟ್ಟಿದ್ದೇನೆ, ಮತ್ತೊಮ್ಮೆ ನಾನು ಭೇಟಿ ಕೊಡಲ್ಲ ಅನ್ನುವಂಥದ್ದು ಕೂಡ ಈ ಹಿಂದೆ ಹೇಳಿದ್ರು. ನಾಳೆ ಏನು ಇವತ್ತು ಏನು ಅಲ್ಲಿ ಕೋಟದಲ್ಲಿ ಹಾಗೂ ಕೋಟೇಶ್ವರದಲ್ಲಿ ಹಲವು ಕಾರ್ಯಕ್ರಮಗಳಿವೆ, ಬ್ರಾಹ್ಮಣ ಸಮಾವೇಶ ಕೂಡ ಇದೆ, ಅಲ್ಲಿ ಭಾಗವಹಿಸ್ತಾರೆ. ಹಾಸ್ಪಿಟಲ್ಗೆ ಭೇಟಿ ಕೊಡುವಂಥದ್ದು ಅನುಮಾನ Prithviraj.
Okay, thank you Parikshit ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಕೆಎಂಸಿ ಆಸ್ಪತ್ರೆಯ ಮುಂಭಾಗದಿಂದಲೇ ನಮ್ಮ ಪ್ರತಿನಿಧಿ ಕಂಪ್ಲೀಟ್ ಆದಂತ ಅಪ್ಡೇಟ್ಸ್ ಅನ್ನ ನೀಡ್ತಾ ಇದ್ರು. ಇವಾಗ ಮತ್ತೊಂದು MRI scan ಅನ್ನ ಮಾಡಿ ಹೆಲ್ತ್ ಬುಲೆಟಿನ್ ಅನ್ನ ರಿಲೀಸ್ ಮಾಡಲಿದ್ದಾರೆ. ನಿನ್ನೆ ರಾತ್ರಿ 10 ಗಂಟೆಯ ಸುಮಾರಿಗೆ ನಡೆದಂತ MRI scanning ಆಗಿರ್ಬೋದು, ಈಗ ಮತ್ತೊಂದು MRI scanning ಅನ್ನ ಮಾಡಿ ಹೆಲ್ತ್ ಬುಲೆಟಿನ್ ಅನ್ನ ರಿಲೀಸ್ ಮಾಡಲಿದ್ದಾರೆ. ಸಂಜನಾ ವಂದನಾ ಕದನ, ಆ ರಾತ್ರಿ ಗಲಾಟೆಗೆ ಕಾರಣವೇನು? ಆ ಒಂದು ಮಾತು ಕಾರಣವಾಯ್ತಾ? ನಟಿ ಸಂಜನಾ ವರ್ಸಸ್ ವಂದನಾ ಜೈನ್ ಗಲಾಟೆ ಪ್ರಕರಣ ನಿಮ್ಗೂ ಕೂಡ ಗೊತ್ತಿದೆ. ಈ ಸೆಲೆಬ್ರಿಟಿಗಳು ಅಂದ್ರೇನೆ ಹಾಗೆ ಅಂತ ಕಾಣಿಸುತ್ತೆ. ಯಾವ್ದಾದ್ರೂ ಒಂದು ವಿವಾದ, ಯಾವ್ದಾದ್ರೂ ಒಂದು ಗಲಾಟೆ ಪ್ರಕರಣಗಳು ಇಲ್ಲ ಅಂದ್ರೆ ಅವರ ಒಂದು ಸೆಲೆಬ್ರಿಟಿ ಜೀವನ ಕಂಪ್ಲೀಟ್ ಆಗೋದೇ ಇಲ್ಲ ಅಂತ ಕಾಣಿಸುತ್ತೆ. ಕೇಸ್ ಕೆಫೆಯಲ್ಲಿ ಆ ರಾತ್ರಿ ಗಲಾಟೆ ನಡೆದಿರುವಂತದ್ದು, ಅದಕ್ಕೆ ಕಾರಣವೇನು ಅನ್ನುವ ಪ್ರಶ್ನೆ ಕೂಡ ಇದೆ. ಆ ಒಂದು ಮಾತು ಇಬ್ಬರ ನಡುವೆ ಕಲಹಕ್ಕೆ ಕಾರಣವಾಗಿತ್ತಂತೆ. ಏನದು ಆ ಒಂದು ಮಾತು ಅನ್ನೋದನ್ನ ಕೂಡ ಹೇಳ್ತೀನಿ. ಇಬ್ಬರ ಬೀದಿ ರಂಪಾಟಕ್ಕೆ ಒಂದು ಪದ ಬೆಂಕಿ ಹಚ್ಚಿತ್ತು. ನೀನ್ ಏನು ಅಂತ ಗೊತ್ತು, ನಿನ್ನ ಬಂಡವಾಳ ಗೊತ್ತು, ನೀನ್ ಹೇಗೆ ದುಡ್ಡು ಮಾಡಿದ್ದೀಯಾ ಅಂತ ಗೊತ್ತು ಅಂತ ಹೇಳಿದ್ರಂತೆ. ಯಾರು ಈ ರೀತಿಯಾಗಿ ಹೇಳಿದ್ದು?
ಈ ಒಂದು ಪದಗಳನ್ನ ಹೇಳಿರುವಂತದ್ದು ವಂದನಾ. ಇವೇ ಪದಗಳು ಸಂಜನಾ ಮತ್ತು ವಂದನಾ ನಡುವೆ ಗಲಾಟೆಗೆ ಕಾರಣವಾಯ್ತಂತೆ. ಇಬ್ಬರ ನಡುವೆ ಈ ಪದಗಳ ಜೊತೆ ಹಲವು ಬೈಗುಗಳು ಕೂಡ, ಅಂದ್ರೆ ಇಲ್ಲಿ ಬೈದಾಡ್ಕೊಂಡ್ಬಿಟ್ಟಿದ್ದಾರೆ ಚೆನ್ನಾಗಿ. ಇದರಿಂದಲೇ ಇಬ್ಬರು ಕಿತ್ತಾಡ್ಕೊಂಡು ಪೊಲೀಸ್ ಮೆಟ್ಟಿಲೇರಿರುವಂತದ್ದು. ಫ್ಯಾಮಿಲಿ ಜೊತೆ ಕ್ರಿಸ್ಮಸ್ ಪಾರ್ಟಿಗೆ ಹೋಗಿ ರಂಪಾಟವನ್ನ ಮಾಡ್ಕೊಂಡಿದ್ದಾರೆ. ಸಂಜನಾ ಟೇಬಲ್ಗೆ ಬಂದು ಖ್ಯಾತಿಯನ್ನ ತೆಗೆದ್ರಂತೆ ವಂದನಾ. ಇಬ್ಬರ ಜಡೆ ಜಗಳ ರಾಜಾರೋಷವಾಗಿ ನಡೀತಂತೆ ಆ ಒಂದು ಹೋಟೆಲ್ನಲ್ಲಿ. 22ನೇ ಫ್ಲೋರ್ ನಿಂದಲೂ ಕೂಡ ಸುಂದರಿಯರು ಜಗಳ ಆಡ್ಕೊಂಡೇ ಬಂದಿದ್ದಾರೆ. ವಂದನಾರ ವಿಡಿಯೋ ಮಾಡ್ತಾನೆ ಬೈದಿದ್ದಾರೆ ಸಂಜನಾ ಅವರು. ಲಿಫ್ಟ್ ನಲ್ಲಿ ಬೈದಾಡ್ಕೊಂಡು ಕೆಳಗೆ ಬಂದಿದ್ದಾರೆ ಈ ಇಬ್ಬರು ಕೂಡ. ಸಂಜನಾ ಬಗ್ಗೆಯೂ ಕೂಡ ಮಾತನಾಡಿದ್ರಂತೆ ವಂದನಾ. ಎಲ್ಲೆಲ್ಲಿ ಸುತ್ತಾಡಿ ದುಡ್ಡು ಮಾಡ್ತೀಯಾ ಗೊತ್ತು ಅಂತ ಹೇಳಿದ್ರಂತೆ. ಸಂಜನಾ ಗಲ್ರಾಣಿ ಕುರಿತು ಹೀಗೆಲ್ಲ ಹೇಳಿದ್ರಂತೆ ವಂದನಾ. ಇದೇ ಒಂದು ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು ಸಂಜನಾ ಅವರಿಗೆ. ಸೊ ಹೀಗಾಗಿನೇ ಆ ಗಲಾಟೆ ತಾರಕಕ್ಕೇರಿದ್ದಂಥದ್ದು. ನೀನೇನು, ನಿನ್ ಕ್ಯಾರೆಕ್ಟರ್ ಏನು, ನಿನ್ ಬಂಡವಾಳ ಏನು ಅಂತ ಗೊತ್ತು ಅಂತ ಹೇಳಿದ್ರಂತೆ ವಂದನಾ. ಇದಕ್ಕೆ ಕುಪಿತಗೊಂಡಿದ್ದಂತಹ ಸಂಜನಾ ಕೆಟ್ಟದಾಗಿ ಬೈದಿದ್ರಂತೆ. ವಂದನ ಏನ್ ಹೇಳಿದ್ರು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಂತರ ಸಂಜನಾ ಫುಲ್ ಸಿಟ್ಟಾಗಿ ಅವರು ಕೂಡ ಕೆಟ್ಟದಾಗಿ ಬೈದ್ರಂತೆ. ಇದಕ್ಕೆ ಕುಪಿತಗೊಂಡಂತಹ ಸಂಜನಾ ಅವಾಚ್ಯವಾಗಿ ನಿಂದಿಸಿದ್ದಾರಂತೆ ವಂದನಾಗೆ. ಕಬ್ಬನ್ ಪಾರ್ಕ್ ಸ್ಟೇಷನ್ಗೆ ಹೋಗಿ ವಾಪಸ್ ಆಗಿದ್ದಾರೆ ವಂದನಾ. ಯಾಕೆಂದ್ರೆ ರಾತ್ರಿ ಠಾಣೆ ಬಾಗಿಲು ತಟ್ಟಿದವಳು ಕಾಂಪ್ರಮೈಸ್ ಆಗಿದ್ರಂತೆ. ಬಳಿಕ ಸ್ನೇಹಿತರ ಸಲಹೆ ಮೇರೆಗೆ ಕಂಪ್ಲೇಂಟ್ ಅನ್ನ ವಾಪಸ್ ಕೂಡ ಪಡೆದಿದ್ದಂತೆ. ರಾತ್ರಿನೇ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಅದಾದ್ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ರಾತ್ರಿನೇ ಆ ಒಂದು ಕಂಪ್ಲೇಂಟ್ ಅನ್ನ ವಾಪಸ್ ಪಡೆದುಕೊಂಡಿರುವಂತದ್ದು, ಯಾಕೆಂದ್ರೆ ಕಾಂಪ್ರಮೈಸ್ ಮಾಡ್ಲಾಗಿತ್ತಂತೆ. ಸಂಜನಾಗೆ ಕರೆಸಿ ಬುದ್ಧಿವಾದ ಹೇಳಿ ಅಂತ ವಂದನಾ ಹೇಳಿದ್ದಾರಂತೆ. ಇಲ್ಲಿ ಇದರ ಬೆನ್ನಲ್ಲೇ ಮಾಧ್ಯಮಗಳಲ್ಲಿ ಜಗಳ ಬಹಿರಂಗ ಆಯಿತು. ಬಳಿಕ ಕಮಿಷನರ್ ಭೇಟಿಯಾಗಿದ್ದಾರೆ ಸಂಜನಾ ಗಲ್ರಾಣಿ.
If I throw a drink on her face, what is wrong? I didn't use those words. I'm using her words right now. Mama, she knows my house. She will come like a Alsatian dog to my house. Let her come. We don't know each other. ಇಂಥವ್ರು ಹೆಂಗ್ ದುಡ್ಡು ಮಾಡಿದಾರೆ ಬೆಂಗಳೂರಲ್ಲಿ ಎಲ್ಲರಿಗೂ ಗೊತ್ತು. ನೋಡಿ ಇವ್ರ ಫೇಸು, ಇವ್ರ ಫೇಸ್.
ಇಂಥವ್ರು ಹೆಂಗ್ ದುಡ್ಡು ಮಾಡಿದಾರೆ ಬೆಂಗಳೂರಲ್ಲಿ ಎಲ್ಲರಿಗೂ ಗೊತ್ತು. ನೋಡಿ ಇವ್ರ ಫೇಸು, ಇವ್ರ ಫೇಸ್.
ನೋಡಿದ್ರಲ್ಲ ಸಂಜನಾ ಏನ್ ಹೇಳ್ತಾ ಇದ್ದಾರೆ ಅಂತ, ಇಂಥವ್ರು ಯಾವ ರೀತಿಯಾಗಿ ದುಡ್ಡು ಮಾಡಿದ್ದಾರೆ ಅಂತ ಎಲ್ರಿಗೂ ಕೂಡ ಗೊತ್ತು, ನೋಡಿ ಇವ್ರ ಫೇಸ್ ಅನ್ನ ಅಂತ ಒಂದು ವಿಡಿಯೋವನ್ನ ರೆಕಾರ್ಡ್ ಮಾಡ್ತಾ ಇರುವಂತದ್ದು. ಅದಾದ್ಮೇಲೆ ಅವರು ಕೂಡ ತಳ್ತಾರೆ. ಇಲ್ಲಿ ಪ್ರಮುಖವಾಗಿ ಮೇಲಿಂದನೇ ಅಂದ್ರೆ ಆ ಒಂದು ಕೆಫೆ ಏನಿತ್ತು ಆ ಕೆಫೆಯಲ್ಲೇ ಜಗಳಾಡ್ಕೊಂಡು ಕೆಳಗಡೆ ಬರುವಂತ ಸಂದರ್ಭದಲ್ಲಿ ಲಿಫ್ಟ್ ನಲ್ಲೂ ಕೂಡ ಜಗಳ ಹಂಗೆ ತಾರಕಕ್ಕೇರಿರುವಂತದ್ದು ಈಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ.
ಇಲ್ಲ, ಒಂದ್ ಸಣ್ಣ ಕಂಪ್ಲೇಂಟ್ ಕಾಪಿ ಕೊಟ್ಬಿಟ್ಟು ಬಂದಿದ್ದೀನಿ ಅಷ್ಟೇ.
ಏನಂತ ಏನಂತ ಕಂಪ್ಲೇಂಟ್ ಕೊಟ್ಟಿರೋದು?
ಹಾ, ರೆಗ್ಯುಲರ್ ಏನ್ ನಡೀತು ಅದೇ, ಏನ್ ಇಷ್ಟೊತ್ತು ಹೇಳಿದೀನಿ. ಒಂದ್ ಸಣ್ಣ ಕಂಪ್ಲೇಂಟ್ ಕಾಪಿ ಕೊಟ್ಟಿದ್ದೀನಿ. ಅವ್ರು ಏನ್ ರಿಕ್ವೈರ್ಡ್ ಆಕ್ಷನ್ ಇದೆ ಅವ್ರು ತಗೊಳ್ತಾರೆ ಅಂತ ಹೇಳಿದ್ದಾರೆ.
ಮೇಡಮ್, ಕಂಪ್ಲೇಂಟ್ ಕಾಪಿ ಸಿಗ್ಬೋದಾ?
ಇಲ್ಲ, ಆಲ್ರೆಡಿ ಕೊಟ್ಟಾಗಿದೆ.
ಅಲ್ಲ, ವಿಚಾರ ಏನಿದೆ ಮೇಡಮ್? ಕಂಟೆಂಟ್ ಏನಿದೆ?
ಏನ್ ನಡೀತು ಅದೇ ಹೇಳ್ದೆಮ್ಮ, ಏನ್ ನಡೀತು ಅದೇ ಹೇಳಿದ್ದೀನಿ ಬೆಳಗಿಂದ. ಏನ್ what is required they will do, ಏನ್ ಬೇಕಾಗಿದೆ ಅವ್ರು ಮಾಡ್ತಾರೆ. ಇಲ್ಲ, ಒಂದ್ ಸಣ್ಣ ಕಂಪ್ಲೇಂಟ್.
ಏನಾಗಿದ್ದು ಈ ಒಂದು ಗಲಾಟೆಗೆ, ಏನಿದು ವಿವಾದ ಅನ್ನೋದ್ರನ್ನ ಒಂದು ಗ್ರಾಫಿಕ್ಸ್ ಮುಖಾಂತರ ತೋರಿಸ್ತೀವಿ ನೋಡಿ. 14/11/2018 ರವಿ ಶ್ರೀವಾತ್ಸ ವಿರುದ್ಧ ಮೀಟು ಆರೋಪವನ್ನ ಮಾಡಿದ್ರು ಸಂಜನಾ. ವಿವಾದಗಳನ್ನ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು. ನಿರ್ದೇಶಕ ರವಿ ಶ್ರೀವತ್ಸ ವಿರುದ್ಧ ಮೀಟು ಆರೋಪ ಮಾಡಾಯ್ತು. ಅದು ಯಾವ ರೀತಿಯಾಗಿ ತಾರಕಕ್ಕೇರಿತ್ತು ಅಂತ ನಿಮ್ಗೂ ಕೂಡ ಗೊತ್ತಿದೆ. ಗಂಡ ಹೆಂಡತಿ ಚಿತ್ರದ ನಿರ್ದೇಶಕ ರವಿ ಶ್ರೀವತ್ಸ 20/11/2018 ರವಿ ಶ್ರೀವತ್ಸ ಕ್ಷಮೆಯನ್ನ ನಂತರ ಕೇಳ್ತಾರೆ ಸಂಜನಾ ಅವರು. ಯಾಕೆಂದ್ರೆ ಪಟ್ಟನ್ನ ಹಿಡಿತಾರೆ ನಿರ್ದೇಶಕ ಸಂಘದವರು. ದಂಡುಪಾಳ್ಯ 2 ಚಿತ್ರದ ವೇಳೆನೂ ಕೂಡ ಸಂಜನಾ ಅವರು ವಿವಾದವನ್ನ ಮಾಡ್ಕೊಂಡಿದ್ರು. ಸಂಜನಾ ಬೆತ್ತಲೆ ವಿಡಿಯೋ ಲೀಕ್ ಆಗಿದ್ವು. ಆ ಒಂದು ಸಂದರ್ಭದಲ್ಲೂ ಕೂಡ ದೊಡ್ಡ ವಿವಾದನೆ ಸೃಷ್ಟಿಯಾಗಿತ್ತು. ಇದಾದ್ಮೇಲೆ ಈಗ ಮತ್ತೊಂದು ವಿವಾದವನ್ನ ಮೈ ಮೇಲೆ ಎಳ್ಕೊಂಡಿದ್ದಾರೆ ಸಂಜನಾ ಅವರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ವಿವಾದಗಳಿಗೂ ಮತ್ತು ಸೆಲೆಬ್ರಿಟಿಗಳು ಯಾವಾಗ್ಲೂ ಕೂಡ ಒಂದ್ ರೀತಿಯಾಗಿ ಗಂಡ ಹೆಂಡತಿ ಸಂಬಂಧ ಅಂತ ಕಾಣಿಸುತ್ತೆ, ಯಾವಾಗ್ಲೂ ಅಂಟ್ಕೊಂಡೇ ಇರ್ತಾರೆ ಆ ಸೆಲೆಬ್ರಿಟಿಗಳು ಮತ್ತೆ ವಿವಾದ. ಅದೇ ರೀತಿಯಾಗಿ ಇದು ಕೂಡ ಆಗ್ತಾ ಇದೆ. ಇನ್ನೊಂದ್ ಕಡೆ ವಂದನ ವಿವಾದವನ್ನ ನಿಮ್ಗೆ ತೋರಿಸ್ತಾ ಇದ್ವಿ. 25/9/2015ರಲ್ಲಿ ಕ್ರಿಕೆಟಿಗ ಅಮಿತ್ ಶಾ ವಿರುದ್ಧ ಆರೋಪವನ್ನ ಮಾಡ್ತಾರೆ. ಅವಾಚ್ಯ ಶಬ್ದಗಳಿಂದ ನಿಂದನೆ, ಹಲ್ಲೆ ಮಾಡಿದ್ದಾರೆ ಅಂತ ದೂರು, ಈ ಎಲ್ಲ ಆರೋಪಗಳನ್ನ ಮಾಡಿದ್ರು. 29/2015ರಲ್ಲಿ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ಅಮಿತ್ ಮಿಶ್ರಾ ಅವರನ್ನ ಬಂಧನ ಮಾಡಲಾಗಿರುತ್ತೆ. ನಂತರ ಬಿಡುಗಡೆನೆ ಕೂಡ ಮಾಡಲಾಗುತ್ತೆ. ಅಮಿತ್ ಮಿಶ್ರಾ ಅವರನ್ನ, ಕ್ರಿಕೆಟರ್ ಬೌಲರ್ ನಿಮ್ಗೂ ಕೂಡ ಗೊತ್ತಿದೆ, ಅವರ ವಿರುದ್ಧ ಆರೋಪವನ್ನ ಮಾಡಿದ್ದಂಥದ್ದು ಇದೇ ವಂದನಾ ಅವರು. ವಿವಾದ ಮತ್ತೆ ಈ ಸೆಲೆಬ್ರಿಟಿಗಳು ಇವರಿಬ್ಬರಿಗೂ ಕೂಡ ಅಂಟ್ಕೊಂಡೇ ಇದೆ. ಅದರಲ್ಲೂ ಈ ಎಸ್ಪೆಷಲಿ ಈ ಇಬ್ಬರು ಸೆಲೆಬ್ರಿಟಿಗಳ ಬಗ್ಗೆ ನೋಡೋದಾದ್ರೆ ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕಿರಣ್, ವಿವಾದದ ನಟಿಯರಿಬ್ರು ಕೂಡ ಅವರಿಬ್ಬರಿಗೆ ಮತ್ತೆ ವಿವಾದಗಳು ಅಂಟ್ಕೊಳ್ತಾ ಇರುವಂತದ್ದು, ಅದೇ ಇವರಿಬ್ಬರೇ ಈಗ ಜಗಳಾಡ್ಕೊಂಡಿರುವಂತದ್ದು, ಏನ್ ಕಾರಣ, ಏನಾಗಿದೆ ಆಕ್ಚುಲಿ ಆ ಒಂದು ಹೋಟೆಲ್ ನಲ್ಲಿ ಅಂತ?
ಖಂಡಿತ ಪೃಥ್ವಿ, ಬೆಂಗಳೂರಿನ ಕೆಜಿ ಕೆಫೆಯಲ್ಲಿ ನಿನ್ನೆ ನಡೆದಿರ್ತಕ್ಕಂಥ 24ನೇ ರಾತ್ರಿ ನಡೆದಿರ್ತಕ್ಕಂಥ ಘಟನೆ ಇದು. ಮುಖ್ಯವಾಗಿ ಇವರಿಬ್ರು ನಡುವೆ ಸಂಜನಾ ಮತ್ತೆ ವಂದನಾ ನಡುವೆ ಗಲಾಟೆ ಆಗೋದಕ್ಕೆ ಮುಖ್ಯ ಕಾರಣ ಇವರಿಬ್ರು ನಡುವೆ ಇರ್ತಕ್ಕಂಥ ಮನಸ್ತಾಪ. ಏನು ಸಂಜನಾ ಮತ್ತೆ ವಂದನಾ ಒಂದೇ ಕೆಫೆಯಲ್ಲಿ ಏನು ಕ್ರಿಸ್ಮಸ್ ಪಾರ್ಟಿ ಮಾಡೋದಕ್ಕೆ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಸಂಜನಾನ ಮಾತಾಡ್ಸಕ್ಕೆ ಹೋದಂತ ವಂದನಾ, ನಿನ್ನ ಬಂಡವಾಳ ಏನು, ನೀನು ಏನು ಹೇಗೆ ದುಡ್ಡು ಮಾಡಿದೀಯಾ ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ಮೊದಲು ಖ್ಯಾತೆಯನ್ನ ತೆಗಿತಾರೆ. ಇವರ ನಂತರ ಇದನ್ನ ದೊಡ್ಡ ಕುಪಿತಗೊಂಡಂತ ಸಂಜನಾ ಆಕೆ ಮೇಲೆ ಸಹ ಗರಂ ಆಗಿರ್ತಕ್ಕಂಥದ್ದು. ನಂತರ ಆಕೆ ಕೂಡ ಇವಳು 200 ಕೋಟಿ ಹೇಗ್ ಮಾಡಿದಾಳೆ, ಇವಳು ಬಂಡವಾಳ ನೋಡಿ ಅಂತ ಹೇಳಿ ಆ ಲಿಫ್ಟ್ ನಲ್ಲಿ 27ನೇ ಫ್ಲೋರ್ ಇಂದ ಕೆಳಗಡೆ ಬರೋವರೆಗೂ ಸಹ ಇಬ್ಬರು ಕಿತ್ತಾಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಮುಖ್ಯವಾಗಿ ಇವರಿಬ್ರು ಕಿತ್ತಾಟ ಆಗಿರ್ತಕ್ಕಂಥದ್ದು. ನೀನ್ ಏನ್ ಬಂಡವಾಳ, ನಿಂದು ಎಲ್ಲಿ ಎಲ್ಲಿ ಹೋಗಿ ದುಡ್ಡು ಮಾಡ್ತೀಯಾ, ನೀ ಏನ್ ಕೆಲಸ ಮಾಡ್ತಾ ಇದೀಯಾ ಅಂತ ನನಗ್ ಗೊತ್ತು ಅಂತ ಹೇಳಿ ವಂದನಾ ಮತ್ತೆ ಸಂಜನಾ ಇಬ್ರು ಸಹ ಕಿತ್ತಾಡ್ಕೊಂಡಿರ್ತಕ್ಕಂಥದ್ದು. ಇದಕ್ಕೆ ಸಂಜನಾ ಕೂಡ ಸಾಕಷ್ಟು ತಿರುಗೇಟು ಕೊಟ್ಟಿರ್ತಾರೆ. ನೀನು 200 ಕೋಟಿ ಆಸ್ತಿಯನ್ನ ಹೇಗ್ ಗಳಿಸಿದೀಯಾ, ನಿನ್ನ ಕ್ಯಾರೆಕ್ಟರ್ ಏನು ಅಂತ ಹೇಳಿ ಸಾಕಷ್ಟು ಅವಾಚ್ಯ ಶಬ್ದಗಳಿಂದ ಸಹ ಇಬ್ರು ಕೂಡ ಕಿತ್ತಾಡ್ಕೊಂಡಿದ್ದಾರೆ. ನಂತರ ಅಲ್ಲಿದ್ದಂತಹ ಕಾಮನ್ ಫ್ರೆಂಡ್ ಏನಿರ್ತಾರೆ ಅವರು ಕೂಡ ಇಬ್ಬರನ್ನ ಸಂಧಾನ ಮಾಡಿ ಅವರಿಬ್ಬರಿಗೂ ಸಹ ಸಮಾಧಾನ ಪಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಇದು ತಾರಕಕ್ಕೇರುತ್ತೆ. ಏನು ಫ್ಲೋರ್ ನಿಂದ 22ನೇ ಫ್ಲೋರ್ ಇಂದ ಲಿಫ್ಟ್ ಅಲ್ಲಿ ಬರುವಾಗ್ಲೂ ಸಹ ಸಂಜನಾ ವಿಡಿಯೋವನ್ನ ಮಾಡ್ಕೊಂಡು ಇಬ್ರು ಸಹ ಕಿತ್ತಾಡ್ಕೊಂಡು ಕೆಳಗೆ ಬರ್ತಾರೆ. ಕೆಳಗ್ ಬಂದ್ರು ಸಹ ಸಮಾಧಾನ ಆಗೋದಿಲ್ಲ. ನಂತರ ಅಲ್ಲಿದ್ದಂತಹ ಸ್ನೇಹಿತರು ಮತ್ತೆ ಹೋಟೆಲ್ನ ಸಿಬ್ಬಂದಿ ಸಂಜನಾನ ಸಮಾಧಾನ ಪಡಿಸಿ ವಾಪಸ್ ಕಳಿಸ್ತಾರೆ. ನಂತರ ವಂದನಾ ಏನಿದೆ, ವಂದನಾ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ತಾರೆ. ಮೊದ್ಲು ನನ್ನ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದರೆ, ನನ್ನ ಕ್ಯಾರೆಕ್ಟರ್ ವಧೆ ಮಾಡಿದ್ದಾರೆ, ಹೀಗಾಗಿ ತೇಜೋ ವಧೆ ಮಾಡಿದ್ದಾರೆ ಅಂತ ಹೇಳಿ ದೂರನ್ನ ಕೊಡ್ತಾರೆ. ನಂತರ ಕಾಮನ್ ಫ್ರೆಂಡ್ ಏನಿರ್ತಾರೆ ಅವರು ಸಲಹೆ ಕೊಟ್ಟ ನಂತರ ಕಂಪ್ಲೇಂಟ್ ಅನ್ನ ವಾಪಸ್ ತೆಗೆದುಕೊಂಡಿರ್ತಕ್ಕಂಥದ್ದು. ನಾವಿಬ್ರು ಯಾವುದೇ ರೀತಿ ನಾನ್ ಕಂಪ್ಲೇಂಟ್ ಕೊಡೋದಿಲ್ಲ, ಆಕೆ ಸಂಜನಾನ್ನ ಕರೆಸಿ ಪೊಲೀಸು, ನೀವು ಕಬ್ಬನ್ ಪಾರ್ಕ್ ಪೊಲೀಸು ಆಕೆಗೆ ಬುದ್ಧಿವಾದ ಹೇಳ್ಬೇಕು, ನನಗೆ ಸಾಕಷ್ಟು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿದಾಳೆ ಅಂತ ಹೇಳಿ ಆರೋಪ ವಂದನಾ ಮಾಡಿದ್ರೆ, ಆದ್ರೆ ಸಂಜನಾ ಕೂಡ ನನ್ನ ಕೈ ಬೆರಳನ್ನ ಮುರಿದು ಮೊಬೈಲ್ ಅನ್ನ ಕಿತ್ಕೊಂಡು ನನ್ಗೂ ಕೂಡ ಹಲ್ಲೆ ನಡೆಸಿದ್ದಾರೆ ಅಂತ ಈಗ ಆರೋಪ ಮಾಡಿ ಕಮಿಷನರ್ಗೆ ದೂರು ನೀಡಿರ್ತಕ್ಕಂಥದ್ದು.
Okay
ಬೆಂಗಳೂರಿನ ಪೊಲೀಸ್ ಕಮಿಷನರ್ ಭಾಸ್ಕರ್ ರಾವ್ಗೆ ದೂರು ನೀಡಿದ ಸಂದರ್ಭದಲ್ಲಿ ಕಮಿಷನರು ಸೆಂಟ್ರಲ್ ಡಿಸಿಪಿಗೆ ಆ ಕಂಪ್ಲೇಂಟ್ ಅನ್ನ ರೆಫರ್ ಮಾಡಿದ್ದಾರೆ. ಇವತ್ತು ಸಂಜನಾ ಡಿಸಿಪಿಯನ್ನ ಮೀಟ್ ಮಾಡಿ ದೂರು ಕೊಡೋ ಸಾಧ್ಯತೆ ಇದೆ. ಆ ವಂದನಾ ವಿರುದ್ಧ ಆಕೆ ಹೇಗೆಲ್ಲ ದುಡ್ಡು ಮಾಡಿದಾಳೆ ಅನ್ನೋದ್ರ ಬಗ್ಗೆನೂ ಸಹ ನಾನು ಐಟಿಗೆ ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೇಳಿ ಸಂಜನಾ ಹೇಳ್ತಾ ಇರ್ತಕ್ಕಂಥದ್ದು.
okay
ಇಬ್ರು ಸೆಲೆಬ್ರಿಟಿಗಳು ಕ್ಷುಲ್ಲಕ ಕಾರಣಕ್ಕೆ ಕುಡಿದು ಕಿತ್ತಾಡ್ಕೊಂಡಿರ್ತಕ್ಕಂಥದ್ದು ಸಾಕಷ್ಟು ರಂಪಾಟ ಆಗಿರ್ತಕ್ಕಂಥದ್ದು.
okay
Prithvi.
okay, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
3 ಬಿಗ್ ಬ್ರೇಕಿಂಗ್ ನ್ಯೂಸ್ ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
1.
ಕೆಪಿಸಿಸಿ ಪಟ್ಟ ಹತ್ತಿರ ಆಗ್ತಿದ್ದಂಗೆ ಸಂಕಷ್ಟ. ಡಿಕೆಶಿ ವಿರುದ್ಧ ಸಿಡಿದೆದ್ದ ಒಕ್ಕಲಿಗರು, ಟ್ರಬಲ್ ಶೂಟರ್ ವಿರುದ್ಧ ಮುಗಿಬಿದ್ದ ಬಿಜೆಪಿಗರು. ಇದು ಪ್ರತಿಮೆ ರಾಜಕೀಯ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಯಾವ ರೀತಿಯಾಗಿ ಯೇಸು ಪ್ರತಿಮೆಯ ರಾಜಕೀಯ ರಾಜ್ಯದಲ್ಲಿ ನಡೀತಾ ಇದೆ ಅಂತ. ಯೇಸು ಪ್ರತಿಮೆ ನಿರ್ಮಾಣಕ್ಕೆ ಕೊಟ್ಟಿದ್ದಂತ ಆ ಒಂದು ಜಮೀನು ಏನ್ ವಿವಾದಕ್ಕೆ ಕಾರಣವಾಗಿದೆ, ಅದನ್ನ ವಾಪಸ್ಸು ಪಡೆಯುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಜಮೀನು ವಾಪಸ್ಸು ಪಡೆಯೋದಕ್ಕೆ ಮುಂದಾಗಿದೆ ಸರ್ಕಾರ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ವರದಿಯನ್ನ ಕೂಡ ಪಡೆದುಕೊಂಡಿದ್ದಾರೆ ಕಂದಾಯ ಇಲಾಖೆ ಸಚಿವರಾಗಿರುವಂತ ಆರ್ ಅಶೋಕ್ ಅವರು. ಯೇಸು ಕ್ರಿಸ್ತನ ಪ್ರತಿಮೆಗೆ ಕೊಟ್ಟಿದ್ದಂತ ಭೂಮಿ ಎಷ್ಟು, ಯಾವ ಅವಧಿಯಲ್ಲಿ ಭೂಮಿಯನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ, ಭೂಮಿ ಕೊಡುವಾಗ ಏನೆಲ್ಲ ಕ್ರಮವನ್ನ ಅನುಸರಿಸಲಾಗಿತ್ತು, ಈ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೇಳಿದ್ದಾರೆ ಜಿಲ್ಲಾಧಿಕಾರಿಗಳ ಬಳಿ. ಈ ಮಾಹಿತಿಯಲ್ಲಿ ಡಿಕೆಶಿಯ ಪ್ರಭಾವ ಬಳಸಿರುವಂತ ಆರೋಪ ಕೂಡ ಈಗ ಕೇಳಿ ಬಂದಿದೆ. ಜಮೀನು ಕೊಡ್ಲಿಕ್ಕೆ ಡಿಕೆಶಿ ಪ್ರಭಾವ ಬಳಸಿರುವಂತ ಆರೋಪ ಕೇಳಿ ಬಂದಿರುವಂತದ್ದು. ಪ್ರಭಾವವನ್ನ ಬಳಸಿ ಜಮೀನು ಕೊಟ್ಟಿರುವಂತ ಆರೋಪ ಇದೆ ಅವರ ಮೇಲೆ. ಇನ್ನು ವರ್ಗಾವಣೆ ವೆಚ್ಚ ನೀಡದೆ ಫ್ರೀಯಾಗಿ ಭೂಮಿಯನ್ನ ಕೊಡಿಸಿದ್ರ ಡಿಕೆಶಿ ಎನ್ನುವ ಪ್ರಶ್ನೆ ಕೂಡ ಎದ್ದಿದೆ. ಹಿಂದಿನ ಮೈತ್ರಿ ಸರ್ಕಾರದಲ್ಲಿ ಭೂಮಿಯನ್ನ ಪಡೆದಿದ್ದಾರೆ. 10 ಎಕರೆ ಜಮೀನನ್ನ ಟ್ರಸ್ಟ್ಗೆ ಕೊಡಲಾಗಿರುವಂತದ್ದು. ಹಿಂದಿನ ಮೈತ್ರಿ ಸರ್ಕಾರದಲ್ಲಿ ಪಡ್ಕೊಂಡಿರುವಂತದ್ದು ಭೂಮಿಯನ್ನ ಅದಾದ್ಮೇಲೆ ಟ್ರಸ್ಟ್ಗೆ ನೀಡಲಾಗಿದೆ. ಇದೀಗ ಭೂಮಿಯಲ್ಲಿ ಯೇಸು ಪ್ರತಿಮೆ ಶಿಲಾನ್ಯಾಸವನ್ನ ನೆರವೇರಿಸಲಾಗಿದೆ. ಅಂದ್ರೆ ಅದಕ್ಕೆ ಚಾಲನೆ ಅಂದ್ರೆ ಅದಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದಾರೆ. ಈಗ ಆಲ್ರೆಡಿ ಡಿಕೆ ಶಿವಕುಮಾರ್ ಅವರು ಇದರ ಮಾಹಿತಿಯನ್ನ, ಸಂಪೂರ್ಣವಾದಂತ ಮಾಹಿತಿಯನ್ನ ಜಿಲ್ಲಾಧಿಕಾರಿಗಳು ಕಂದಾಯ ಸಚಿವ ಅಶೋಕ್ ಅವರಿಗೆ ನೀಡಿದ್ದಾರೆ. ಸಂಪೂರ್ಣ ವರದಿ ಈಗ ಆಲ್ರೆಡಿ ಅಶೋಕ್ ಅವರ ಕೈ ಸೇರಿದೆ. ಇದೀಗ ಡಿಸಿ ವರದಿಯನ್ನ ಪರಿಶೀಲಿಸಲಿದ್ದಾರೆ ಸಚಿವ ಅಶೋಕ್ ಅವರು. ಭೂಮಿ ವಾಪಸ್ಸು ಪಡಿಲಿಕ್ಕೆ ಕಂದಾಯ ಸಚಿವರು ತೀರ್ಮಾನವನ್ನ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂತಿಮವಾಗಿ ಈ ಬಗ್ಗೆ ಸಿಎಂ ಜೊತೆ ಚರ್ಚಿಸಿ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ. ಆಬ್ವಿಯಸ್ಲಿ ಒಬ್ಬರು ಸಚಿವರು ಮುಖ್ಯಮಂತ್ರಿಗಳ ಜೊತೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ವಿವಾದ ಆಗಿರುವಂತ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನ ಮಾಡೇ ಮಾಡ್ತಾರೆ. ಸೋಮವಾರ ಸಂಪುಟ ಸಭೆಯಲ್ಲಿ ಅಂತಿಮ ತೀರ್ಮಾನವನ್ನ ಕೈಗೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಕಪಾಲ ಬೆಟ್ಟದಲ್ಲಿ ನಿರ್ಮಾಣವಾಗಬೇಕಾಗಿದ್ದಂತ ಯೇಸು ಪ್ರತಿಮೆಗೆ ಬ್ರೇಕ್ ಬೀಳುವಂತ ಸಾಧ್ಯತೆ ಗೋಚರಿಸ್ತಾ ಇದೆ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಹಾರೋಬೆಲೆಯ ಕಪಾಲ ಗುಡ್ಡ ಇದು.
ಭೂಮಿ ಮುಟ್ಟುಗೋಲಿಗೆ ಒಪ್ತಾರ ಸಿಎಂ ಯಡಿಯೂರಪ್ಪನವರು ಅನ್ನುವ ಪ್ರಶ್ನೆ ಇನ್ನೂ ಒಂದ್ ಕಡೆ ಇರುವಂತದ್ದು. ಭೂಮಿ ವಾಪಸ್ಸು ನಿರ್ಧಾರವನ್ನ ಒಪ್ಕೊಳ್ತಾರ ಮುಖ್ಯಮಂತ್ರಿಗಳು? ಯಾಕೆಂದ್ರೆ ಆಲ್ಮೋಸ್ಟ್ ಬಿಜೆಪಿಯ ಎಲ್ಲ ಸಚಿವರು ಕೂಡ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಕಪಾಲಗುಡ್ಡ ಭೂಮಿ ವಿಷಯದಲ್ಲಿ ಬಿಎಸ್ವೈ ಮಾತ್ರ ಇದುವರೆಗೂ ತುಟ್ಟಿಕ್ ಪಿಟಿಕ್ ಅಂದಿಲ್ಲ, ತಟಸ್ಥವಾಗಿ ಇದ್ದಾರೆ. ಈ ಹಿಂದೆ ಮೆಡಿಕಲ್ ಕಾಲೇಜು ಕಿತ್ಕೊಂಡಾಗ್ಲೂ ಅಷ್ಟೇ ಯಡಿಯೂರಪ್ಪನವರೊಂದು ಮಾತನ್ನ ಹೇಳಿದ್ರು, ನಾವು ಚಿಕ್ಕಬಳ್ಳಾಪುರಕ್ಕೆ ಕೊಟ್ಟಿದ್ದೀವಿ ಮೆಡಿಕಲ್ ಕಾಲೇಜನ್ನ, ನಾನು DK Shivakumar ಅವರನ್ನ ಮಾತಾಡ್ತೀನಿ, ಅವರನ್ನ ಮನವೊಲಿಸ್ತೀನಿ ಅಂತ ಹೇಳಿದ್ರು. ಸೊ ಆ ಒಂದು ಸಂದರ್ಭದಲ್ಲೂ ಒಂದ್ ರೀತಿಯಾದಂತ ತಟಸ್ಥ ನಿಲುವು. ಕನಕಪುರಕ್ಕೆ ಮೆಡಿಕಲ್ ಕಾಲೇಜು ಭರವಸೆಯನ್ನ ನಂತರ ಕೊಟ್ಟಿದ್ರು ಸಿಎಂ ಯಡಿಯೂರಪ್ಪನವರು DK Shivakumar ಅವರಿಗೆ. ಈ ಮೂಲಕ DKಶಿಯನ್ನ ಸಮಾಧಾನ ಪಡಿಸಿದ್ರು ಸಿಎಂ. ರಾಜಕೀಯದಲ್ಲಿ ಮಾತ್ರ DKಶಿ ಮತ್ತು ಯಡಿಯೂರಪ್ಪನವರು ವೈರಿಗಳು, ವೈಯಕ್ತಿಕವಾಗಿ ಇವರ ಸಂಬಂಧ ಉತ್ತಮವಾಗಿ ಇದೆ. ವೈಯಕ್ತಿಕ ಸಂಬಂಧ ಕೆಡಿಸಿಕೊಳ್ಳದಿರೋದಕ್ಕೆ, ಭೂಮಿ ವಾಪಸ್ ಪಡೆದುಕೊಳ್ಳದೆ ಇರೋದಕ್ಕೆ ಏನಾದ್ರೂ ನಿರ್ಧಾರವನ್ನ ಪಡ್ಕೊಳ್ತಾರಾ ಯಡಿಯೂರಪ್ಪನವರು ಅನ್ನೋದನ್ನ ಕಾದ್ ನೋಡ್ಬೇಕು. ಆದ್ರೂ ಒತ್ತಡ ಹೆಚ್ಚಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಯಾಕೆಂದ್ರೆ ಆಲ್ಮೋಸ್ಟ್ ಬಿಜೆಪಿಯ ಸಚಿವರು, ಕೆಲವೊಬ್ರು ಶಾಸಕರು ಡೈರೆಕ್ಟ್ ಆಗಿ ಬಹಿರಂಗವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕ್ಷಣದವರೆಗೂ ಕೂಡ ಏನನ್ನೂ ಹೇಳಿಲ್ಲ ಸಿಎಂ ಯಡಿಯೂರಪ್ಪನವರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತೀವ್ರ ವಿರೋಧ ವ್ಯಕ್ತವಾಗ್ತಾ ಇರುವಂತ ಈ ಸಂದರ್ಭದಲ್ಲಿ ಸಚಿವರೆಲ್ಲರೂ ಮಾತಾಡ್ತಾ ಇದ್ದಾರೆ. ಒಂದ್ ಕಡೆ ಸಿಟಿ ರವಿ ಅವರು, ಕಂದಾಯ ಸಚಿವ ಆರ್ ಅಶೋಕ್ ಅವರು, ಸುರೇಶ್ ಕುಮಾರ್ ಅವರು, ಮಾಧುಸ್ವಾಮಿ ಅವರು, ಈ ರೀತಿಯಾಗಿ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಆದ್ರೆ ಯಡಿಯೂರಪ್ಪನವರು ಮಾತ್ರ ಮಾತಾಡಿಲ್ಲ. ಇನ್ನು ನವೆಂಬರ್ 8ರಂದು ಸಮಾರಂಭವೊಂದರಲ್ಲಿ ಸಿಎಂ ಯಡಿಯೂರಪ್ಪರನ್ನ DK Suresh Kumar ಅವರು ಹೊಗಳಿದ್ರು. ಮೆಡಿಕಲ್ ವಿಚಾರವಾಗಿ ಬಹಿರಂಗ ಸಭೆಯಲ್ಲಿ ಮಾತನಾಡಿದ್ರು. DK Suresh ಮಾತಿಗೆ ಬಿಎಸ್ವೈ ಸಹ ಮೆಡಿಕಲ್ ಕಾಲೇಜು ಮಂಜೂರು ಮಾಡುವ ಭರವಸೆಯನ್ನ ನೀಡಿದ್ರು.
ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದಾರೆ. ಕನಕಪುರದಿಂದ ರಾಮನಗರ ಜಿಲ್ಲೆ ಮೆಡಿಕಲ್ ಕಾಲೇಜನ್ನ ಕನಕಪುರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ನನಗನ್ನಿಸ್ತದೆ ಅವ್ರು ಹೋಗೋದ್ರೊಳಗಡೆ ಇನ್ನೊಂದು ಕಾಲೇಜನ್ನ ಅಲ್ಲಿ ಮಂಜೂರಾತಿ ಮಾಡ್ತಾ ಇದ್ದೀನಿ ರಾಮನಗರ ಜಿಲ್ಲೆಗೆ ಅಂತ ಹೇಳ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ಯಾಕೆ ಅಂತಂದ್ರೆ ರಾಮನಗರ ಜಿಲ್ಲೆಯನ್ನ ಕಡೆಗಣನೆ ಮಾಡೋದಿಲ್ಲ ಅಂತಕ್ಕಂಥ ಭರವಸೆ ನನಗೆ ಮತ್ತು DK Shivakumar ಅವರಿಗೆ.
ಸಂಸತ್ ಸದಸ್ಯ ಸುರೇಶ್ ಅವರು ಮೆಡಿಕಲ್ ಕಾಲೇಜಿನ ಪ್ರಸ್ತಾಪ ಮಾಡಿದ್ದಾರೆ. ನಾನು DK Shivakumar ಅವರು ನಾನು ಆತ್ಮೀಯ ಸ್ನೇಹಿತರು. ನಾನು ಬೇರೆ ಪಕ್ಷ ಇರ್ಬೋದು, ನಾನು ಬೇರೆ ಪಕ್ಷ ಇರ್ಬೋದು, ಅವ್ರ ಜೊತೆ ಸಮಾಲೋಚನೆ ಮಾಡಿ ಸೂಕ್ತವಾದ ಸ್ಥಳದಲ್ಲಿ ಮೆಡಿಕಲ್ ಕಾಲೇಜಿನ ಅಲ್ಲೂ ಮಾಡ್ತೇವೆ ಅನ್ನೋ ಭರವಸೆಯನ್ನು ಕೊಟ್ಟು ತಮ್ಮೆಲ್ಲ ವಿನಂತಿಸಿ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕೃಷ್ಣ, ಯೇಸುವಿನ ವಿವಾದಕ್ಕೆ ಯಾವ ರೀತಿಯಾಗಿ ಒಂದು ಅಂತ್ಯವನ್ನ ಹಾಡುವಂತ ಸಾಧ್ಯತೆ ಇದೆ ಅಂತ ಕಾಣಿಸುತ್ತೆ ಬಿಜೆಪಿ ಸರ್ಕಾರದಲ್ಲಿ?
ಪೃಥ್ವಿರಾಜ್, ಈಗಾಗಲೇ ಏನು ಕೊಟ್ಟಿರ್ತಕ್ಕಂಥ ಜಮೀನು ಅಂದ್ರೆ ಈಗಾಗಲೇ ಕಪಾಲಗುಡ್ಡದಲ್ಲಿ ಜಮೀನನ್ನು ಕೊಟ್ಟಿದ್ದಾರೆ ಯೇಸು ಕ್ರಿಸ್ತನ ಪ್ರತಿಮೆಗೆ. ಆ ಒಂದು ಜಾಗವನ್ನ ವಾಪಸ್ ಪಡೆಯೋದಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗಿದೆ ಅನ್ನುವಂಥದ್ದು ಹೇಳಲಾಗ್ತಾ ಇದೆ. ಈಗಾಗಲೇ ಕಂದಾಯ ಸಚಿವರು ಆರ್ ಅಶೋಕ್ ಅವರು ಹೇಳಿರುವಂತ ಪ್ರಕಾರವಾಗಿ ಡಿ.ಕೆ. ಶಿವಕುಮಾರ್ ಅವರು ತಮ್ಮ ಪ್ರಭಾವವನ್ನ ಬಳಸೋದ್ರ ಮೂಲಕವಾಗಿ ಆ ಒಂದು ಜಮೀನನ್ನ ಪಡೆದಿದ್ದಾರೆ. ಜೊತೆಗೆ ಅಲ್ಲಿ ಭೂಮಿ ಅಂದ್ರೆ ವರ್ಗಾವಣೆ ವೆಚ್ಚವನ್ನು ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದು ಒಂದು ಆರೋಪವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಎಲ್ಲ ಒಂದ್ ಕಡೆ ಡಿ.ಕೆ. ಶಿವಕುಮಾರ್ ಅವರು ಬಹಳ ಪ್ರಭಾವದಿಂದನೇ ಈ ಒಂದು ಆಸ್ತಿಯನ್ನ, ಸರ್ಕಾರಿ ಜಮೀನನ್ನ ಏನು ವಶಕ್ಕೆ ಪಡಿಸ್ಕೊಳ್ಳೋದ್ರ ಮೂಲಕವಾಗಿ ಅವ್ರಿಗೆ ದಾನವಾಗಿ ಕೊಟ್ಟಿದ್ದಾರೆ. ಇದು ಸರ್ಕಾರಿ ಜಾಗ, ಅದೇನು MLA ಜಮೀನಲ್ಲ. ಹೀಗಾಗಿ ಅದನ್ನ ವಾಪಸ್ ಕೊಡಬೇಕು ಅನ್ನೋದೊಂದು ತೀರ್ಮಾನವನ್ನು ಈಗಾಗಲೇ ಮಾಡಿದ್ದೇವೆ. ಈಗಾಗಲೇ ವರದಿಯನ್ನು ಕೂಡ ಕೇಳಿದ್ದೇವೆ ಅನ್ನೋ ಮಾಹಿತಿಯನ್ನು ಕೂಡ ಹೇಳಿರುವಂತದ್ದು. ಈಗಾಗಲೇ ವರದಿಯನ್ನು ಕೂಡ ಡಿಸಿ ಇಂದ ಪಡ್ಕೊಂಡಿರುವಂತದ್ದು. ಈಗಾಗಲೇ ವರದಿ ಪರಿಶೀಲನೆ ನಡೆಸಿರುವಂತಹ ಆರ್ ಅಶೋಕ್ ಅವರು ಸೋಮವಾರ ಒಂದು ಸಚಿವ ಸಂಪುಟ ಸಭೆ ಕೂಡ ಇದೆ. ಆ ಸಚಿವ ಸಂಪುಟ ಸಭೆಯಲ್ಲಿ ಅಂತಿಮವಾಗಿ ನಿರ್ಧಾರ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಆದ್ರೆ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪ ಈ ಒಂದು ವಿಚಾರದಲ್ಲಿ ತಟಸ್ಥ ನಿಲುವನ್ನ ತಾಳಿದ್ದಾರೆ. ಇನ್ನು ಮೆಡಿಕಲ್ ಕಾಲೇಜು ವಿಚಾರದಲ್ಲೂ ಕೂಡ ಬಹಳ ತಟಸ್ಥವಾಗಿದ್ರು. ನಂತರವಾಗಿ ಮೆಡಿಕಲ್ ಕಾಲೇಜ್ ಶಿಫ್ಟ್ ಮಾಡೋದ್ರ ಮೂಲಕವಾಗಿ ಚಿಕ್ಕಬಳ್ಳಾಪುರಕ್ಕೆ ಶಿಫ್ಟ್ ಮಾಡೋದ್ರ ನಂತರವಾಗಿ ಅವರಿಗೆ ಡಿ.ಕೆ. ಶಿವಕುಮಾರ್ ಭರವಸೆ ಕೊಟ್ಟಿದ್ರು. ಅದರಂತೆ ಡಿ.ಕೆ. ಶಿವಕುಮಾರ್ಗೆ ಈ ಒಂದು ವಿಚಾರದಲ್ಲಿ ಏನಾದ್ರು ಅವ್ರಿಗೆ ಮುಂದುವರೆದಕ್ಕೆ ಏನಾದ್ರು ತೀರ್ಮಾನವನ್ನ ಮಾಡ್ತಾರ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪನವರು ಅನ್ನೋದು ಕೂಡ ಕಾದು ನೋಡ್ಬೇಕಿದೆ. ಯಾಕಂದ್ರೆ ಮುಖ್ಯಮಂತ್ರಿ ಯಡಿಯೂರಪ್ಪ ಜೊತೆಗೆ ಡಿ.ಕೆ. ಶಿವಕುಮಾರ್ ಇಬ್ರು ಕೂಡ ವೈಯಕ್ತಿಕವಾಗಿ ಉತ್ತಮ ಸಂಬಂಧವನ್ನ ಹೊಂದಿದ್ದಾರೆ. ಹೀಗಾಗಿ ವೈಯಕ್ತಿಕ ಸಂಬಂಧಕ್ಕಾದ್ರೂ ಒತ್ತಡಕ್ಕಾದ್ರೂ ಮಣಿದು ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪನ ಏನಾದ್ರು ಆ ಒಂದು ಜಾಗವನ್ನ ಡಿ.ಕೆ. ಶಿವಕುಮಾರ್ಗೆ ಏನಾದ್ರು ಕೊಡ್ತಾರ ಅನ್ನೋದು ಕೂಡ ಕಾದು ನೋಡ್ಬೇಕಾಗಿದೆ. ಒಟ್ಟಾರೆ ಈ ಒಂದು ವಿಚಾರ ಸದ್ಯಕ್ಕೆ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪನವ್ರ ಮೇಲೆ ನಿಂತಿರುವಂತದ್ದು Prithviraj.
Okay, thank you Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮಲೆ ಮಹದೇಶ್ವರ ಮತ್ತೆ ಕೋಟ್ಯಾಧೀಶನಾಗಿದ್ದಾನೆ. ಹುಂಡಿ ಸಂಗ್ರಹದಲ್ಲಿ ಮಾದಪ್ಪ ದಾಖಲೆಯನ್ನ ಬರೆದಿರುವಂತದ್ದು. ಹುಂಡಿಯಲ್ಲಿ ಕೋಟಿಗಟ್ಟಲೆ ಹಣ ಸಂಗ್ರಹವಾಗಿದೆ. 1,88,00,000 ರೂಪಾಯಿ 21,000 ಕಲೆಕ್ಟ್ ಆಗಿರುವಂತದ್ದು. ಇದರ ಜೊತೆಗೆ 48 ಗ್ರಾಂ ಚಿನ್ನ, 1 ಕೆಜಿ 800 ಗ್ರಾಂ ಬೆಳ್ಳಿ ಕೂಡ ಸಂಗ್ರಹವಾಗಿದೆ. ನಿನ್ನೆ ತಡರಾತ್ರಿಯವರೆಗೂ ಕೂಡ ನಡೆದಿದೆ ಹುಂಡಿಯ ಎಣಿಕೆ. ಇದು ಇವತ್ತಿನ 3 ಬಿಗ್ ಬ್ರೇಕಿಂಗ್ ನ್ಯೂಸ್. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
1, 2, 3 big breaking.